Hi friends, welcome back to my YouTube channel. ಯಾನ್ ಇನಿ ವ್ಲಾಗ್ ಮಲ್ತೊಂದಿಜ್ಜಿ, ನಿಕ್ಲೆಡ ಮಾತಾಡಲ ಒಂಜಿ ಎಲ್ಯ ಮಟ್ಟದ ಹೆಲ್ಪ್ ಕೇನ್ಗ ಪಂದ್ ಯಾನ್ ವೀಡಿಯೋ ಮಲ್ತೊಂದುಲ್ಲೆ. ಒಂಜಿ 6 ವರ್ಷದ ಬಾಲೆಗ್ ನಮ್ಮರ್ದ್ ಎಲ್ಯ ಮಟ್ಟದ ಹೆಲ್ಪ್ ಬೋಡು. ಐಕೋಸ್ಕರ ವಿಷಯ ದಾದ ಪಂಡ, ತ್ರಿಷಾ ಪೂಜಾರಿ ಪಂದ್ 6 ವರ್ಷದ ಪೊನ್ನು ಬಾಲೆ ಬ್ಲಡ್ ಕ್ಯಾನ್ಸರ್ ಪಂದ್ ಮುರನ್ ಶನಿವಾರ ಬಾಲೆಗ್ ಬಾಲೆದ ರಿಪೋರ್ಟ್ ಬೈದಂಡ್. ಇತ್ತೆ ಬಾಲೆ ಮಣಿಪಾಲ ಹಾಸ್ಪಿಟಲ್ ಚಿಕಿತ್ಸೆ ಪಡೆಯೊಂದುಂಡು. ಆಂಡ ಡಾಕ್ಟರ್ ಪಂತೇರಿಗೆ ಬಾಲೆದ ಚಿಕಿತ್ಸೆಗಾದ 8 ಲಕ್ಷ ಕಾಸ್ದ ಅಗತ್ಯ ಉಂಡು ಪಂದ್. ಅಂಚಾದ್ ಕೋಡೆ ಎನ್ನ ಫ್ರೆಂಡ್ ರಾತ್ರಿ ಮೆಸೇಜ್ ಪಾಡಿಯೆರ್, ಅಕ್ಕ ಇಂಚ ಇಂಚ ಹೆಲ್ಪ್ ಮಲ್ಪೊಲಿಯ ಪಂದ್. ಯಾನ್ ನಿಕ್ಲೆಡ ಕೇನೊಂದುಲ್ಲೆ, ನಮ್ಮ ಮಾತೆರ್ಲ ಸೇರ್ದ್ ಆ ಬಾಲೆಗ್ ನಮ್ಮಡ ಆಯಿನಾತ್ ಹೆಲ್ಪ್ ಮಲ್ಪುಗ ಪಂದ್. ಬಾಲೆದ ಪೊಪ್ಪನ ಅಕೌಂಟ್ ನಂಬರ್ ಆಡು, ಫೋನ್ ಪೇ ನಂಬರ್ ಆಡು, ಬಾಲೆದ ಪೊಪ್ಪನ ಫೋನ್ ನಂಬರ್ ಪೂರ ಪ್ರತಿ ಒಂಜಿ ಲ್ಯಾಂಡ್ ಡೀಟೇಲ್ ಆದ್ ನಿಕ್ಲೆ ಪಾಡ್ವೆ. ನಿಕ್ಲೆಗ್ ಏರೆಗ್ಲ ಹೆಲ್ಪ್ ಮಲ್ಪರ ಸಾಧ್ಯ ಇತ್ತನ್ ಪಂಡ ಆ ಬಾಲೆಗ್ ನಿಕ್ಲೆಡ ಆಯ್ನಾತ ಹೆಲ್ಪ್ ಮಲ್ಪುಲೆ ಪಂದ್. ಮಸ್ತ್ ಪಾಪದ ಫ್ಯಾಮಿಲಿಗೆ ಎನ್ನ ಫ್ರೆಂಡ್ ಪಂಡೆ, ಮಸ್ತ್ ಪಾಪದ ಫ್ಯಾಮಿಲಿ ಅಕ್ಕ ಪಂದ್. ಅಕುಲು ಆಯ್ನಾತ್ ಪ್ರಯತ್ನ ಬರೊಂದುಲ್ಲೆರ್ ದುಡ್ಡು ಒಟ್ಟು ಮಲ್ಪರ. ವಾಟ್ಸಪ್ ಆವಡ್ ಪಂಡ ಇತ್ತೆ ಪೂರ ಆಪುಂಡತೆ, ಐಟ್ ನೆಟ್ ಪೂರ ಪಂದ್ ಪ್ರಯತ್ನ ಬರೊಂದುಲ್ಲೆರ್. ಈತ್ನೆಟ್ ಆತಿಜ್ಜಿ ಆತ್ ಕಾಸು. ಈರೊಂಜಿ ವೀಡಿಯೋ ಮಲ್ತ್ ಪಾಡ್ವಾರಕ್ಕ, ಒಂತಂಡಲ ಹೆಲ್ಪ್ ಆವು ಪಂದ್ ಕೇಂಡೆರ್ ಎನಡ. ಐಕೋಸ್ಕರ ಯಾನ್ಲ ಪೂರ ಅಕ್ಲೆಡ ಪಾತೆರ್ದ್ ಡೀಟೇಲ್ ಪೂರ ದೆತೊಂಡೆ. ದಾಯೆ ಪಂಡ ನಮರ್ದ್ ಅಟ್ಲೀಸ್ಟ್ ಮಸ್ತ್ ಮಲ್ಲ ಮಟ್ಟಡ್ ಹೆಲ್ಪ್ ಮಲ್ಪರ ಆಯ್ಜಿಂಡಲ ಎಲ್ಯ ಮಟ್ಟಡ್ ಅಂಡಲ ಹೆಲ್ಪ್ ಮಲ್ಪುಗ ಪಂದ್ ಎಂಕ್ ನಂಬಿಕೆ ಉಂಡು. ನಿಕುಲು ಮಾತೆರ್ಲ ಈ ಬಾಲೆದ ಚಿಕಿತ್ಸೆಗ್ ನಿಕ್ಲೆಡ ಆಯ್ನಾತ್ ಹೆಲ್ಪ್ ಮಲ್ಪುವರ್ ಪಂದ್ ನಂಬಿಕೆ ಎಂಕುಂಡು. ಬೊಕ ದೇವರಡ ನಮ್ಮ ಪ್ರಾರ್ಥನೆ ಮಲ್ಪುಗ, ದಾದ ಪಂಡ ಬಾಲೆ ಆಯ್ನಾತ್ ಬೇಗ ಗುಣ ಆದ್ ಬರಡ್, ಆಯ್ನಾತ್ ಎಡ್ಡೆಡ್ ಐತ ಚಿಕಿತ್ಸೆ ಪೂರ ಆದ್ ಬಾಲೆ ಗುಣ ಗುಣ ಆದ್ ಇಲ್ಲ ಬರಡ್ ಪಂದ್ ಯಾನ್ ನಿಕ್ಲೆಡ ಕೇನ್ವೆ. ಎಂಕ್ಲ ಪಾತೆರ್ನಾಗ ಬಾಯಿ ಕಟ್ಟುಂಡು, ದಾಯೆ ಪಂಡ ಎಂಕ್ ಇಂಚಿತ್ತಿನ ಪೂರ ವಿಷಯ ನಮ್ಮ ಪಾತೆರ್ನಾಗ ಒಂಚೂರು ಪೋಡಿಗೆಲ ಆಪುಂಡತೆ. ಐಕ್ಕೋಸ್ಕರ ಏನ ಪಾತೆರಡ ನಮ್ಮ ಮಂಡೆ ಪೋಪುಜಿ. ಅಂಚ ಇನಿತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ದಾಯೆ ಪಂಡ ಎಂಕ್ ಹೆಚ್ಚ ಪಾತೆರ್ರ ಆವೊಂದಿಜ್ಜಿ ಐಕ್. ಏಯಿನ ಪೂರ ಸ್ಕ್ರೀನ್ ಶಾಟ್ ಉಂಡತೆ, ಯಾನ್ ನೆಟ ಪಾಡ್ವೆ, ನಿಕುಲು ತೂವೊಲಿ, ಚೆಕ್ ಮಲ್ಪೊಲಿ. ಮುಗಿತೊಂದುಲ್ಲೆ.